Hi, ಇದರಲ್ಲಿ ನಾವು ಕಿರೀಟ ಮಾಡೋಣ. ಇದು ಆ್ಯಕ್ಚುಲಿ ಚಿಕ್ಕ ವಯಸ್ಸಲ್ಲಿ ನಾವು ಕಿರೀಟ ಮಾಡ್ತಿದ್ವಿ. ಇವಲ್ಲಿ ಪ್ರಿನ್ಸಸ್ ಹಾಕ್ಕೊತಾರಲ್ವ, ಆ ಥರ ಕಿರೀಟ ಮಾಡೋಣ. ಬನ್ನಿ ತೋರಿಸ್ಕೊಡ್ತೀನಿ ಹೆಂಗೆ ಮಾಡೋದು ಅಂತ. ಫಸ್ಟ್ ಈ ಥರ ಲಾಂಗದು ಒಂದೆರಡು ಇಟ್ಕೋಬೇಕು, ಈ ಥರ ಎರಡು ಮೂರು ಇಟ್ಕೋಬೇಕು. ಈ ಥರ ಇಟ್ಕೊಂಡು ಇದರಲ್ಲಿ ನಾವು ಅವಾಗ ಚಿಕ್ಕ ವಯಸ್ಸಲ್ಲೆಲ್ಲ ಈ ಥರ ಕಿರೀಟ ಮಾಡಿಕೊಂಡು ಸರ ಮಾಡಿಕೊಂಡು ಎಲ್ಲ ಆಟಾಡ್ತಿದ್ವಿ. ಒಂಥರ ಚೈಲ್ಡ್ ಮೆಮೊರೀಸ್ ಇದೆ, ಮೆಮೊರೀಸ್ ಅಲ್ವಾ.
ಅಲ್ಲಿ ನೋಡಿದ್ರೆ ಅಷ್ಟು ಉದ್ದ.
ನೋಡಿ ಈ ಥರ ಕಿರೀಟ ಫುಲ್ ಮಾಡಿಬಿಟ್ಟು ವಿಡಿಯೋ ಕಂಪ್ಲೀಟ್ ಮಾಡ್ತೀನಿ. ನೋಡಿ ಇವಳು ನನ್ನ ಮುದ್ದು ಲಕ್ಕಿ. ನಮ್ಮ ಲಕ್ಕಿಗೆ ಮಾಡೋಣವಾ ಕಿರೀಟ? ಲಕ್ಕಿ ಇಲ್ಲ ಬಂಗಾರಿ. ನೋಡಿ ಕಿರೀಟ ಕಂಪ್ಲೀಟ್ ಆಯಿತು ನೋಡಿ. ಈ ಥರ ಬರುತ್ತೆ. ಇದನ್ನು ಹಿಂಗೂ ಹಾಕ್ಕೋಬೋದು, ಮತ್ತು ಈ ಥರ ಈ ಥರ ಹಾಕ್ಕೊತಾರೆ. ಈ ಥರ ಹಾಕ್ಕೊತಿದ್ವಿ ಆಗ ಸರ ಥರ ಮಾಡಿಬಿಟ್ಟು
ಇನ್ನೂ ಒಂಥರ ಈ ಥರದಾಗೆ ಒಂಥರ.
ಈ ಥರ ಬರುತ್ತೆ.